ಸರ್ ನಮಸ್ತೆ.
ಹಾಂ ಹೇಳಿ ಸರ್.
ಆ, ಅದೇ ಆ, ಮೊನ್ನೆ ನಿಮ್ಮ ಗ್ರಾಮದ ಪಕ್ಕದಲ್ಲಿನೇ ಒಂದು ಹೆಣ್ಮಗಳದ್ದು ಇಶ್ಯೂ ಆಗಿತ್ತಲ್ಲ, ಅಂದ್ರೆ ಏನೋ ವರದಕ್ಷಿಣೆ ಕಿರುಕುಳ ಅಂತನೋ.
Pooja Pooja ಅಂತ.
Pooja ಅಂತ, ಹೌದು ಹೌದು. ಹಾಂ.
ಹಾಂ ಹಾಂ ಹೇಳಿ.
ಅದು ಏನು ಸರ್ ಕೇಸು, ಅದೇನು ಅಪ್ಡೇಟು ಅಥವಾ ಏನು ಅದು ಏನಾಗಿತ್ತು ಅಂತ ಏನು?
ಅದು ಏನು ಗೊತ್ತಾ, ಗಂಡ ಮನೆದು ಅತ್ತೆ ಮಾವ ಗಂಡಂದು ಕಿರುಕುಳ.
ಹ್ಞೂ ಹ್ಞೂ
ಒಂದು ಎರಡು ತಿಂಗ್ಳು ಹಿಂದೆ ಒಂದೇ ಇದೇ ಪಂಚಾಯಿತಿ ಆಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿ ಎಲ್ಲ ಇದಾಗಿ ಮನೆಗೆ ಬಂದು ಆಮೇಲೆ ಎಲ್ಲ ಸರಿ ಆಯ್ತು ಅಂತ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ
ಕರ್ಕೊಂಡೋಗಿ ಸ್ವಲ್ಪ ಟೈಮ್ ಇದ್ದರು, ಚೆನ್ನಾಗಿದ್ದರು.
ಹ್ಞೂ
ಆಮೇಲೆ ಮತ್ತೆ ಅದೇ ಅದು ಎಂಥದ್ದು ಅದು ಫ್ಯಾಮಿಲಿ ಮ್ಯಾಟ್ರ್ ಇರುತ್ತಲ್ಲ, ಮೊದಲು ದಾಯ್ದ್ರ ಮನೆ ಮನೆ ಅಂತ, ಅಲ್ಲಿ ಏನೋ ಅವ್ರ ಫ್ಯಾಮಿಲಿ ಏನು ಜಗಳ ಆಗಿದೆಯೋ ನಮ್ಗೆ ಆಮೇಲೆ ಗೊತ್ತಿಲ್ಲ ವಿಷಯ.
ಹ್ಞೂ ಹ್ಞೂ
ಅದು ಆಮೇಲೆ ಏನಾಗಿದೆ, ಅವತ್ತು ಬೆಳಿಗ್ಗೆ ಗಲಾಟೆ ಆಗಿ ಗಂಡ ಹೊಡಿಯೋಕ್ಕೂ ಅವಳು ಹೋಗಿ ಸಿಟ್ಟಿಗೆ ಕುಡ್ದು ಬಿಟ್ಟಳು ಕಳೆನಾಶಕ.
ಹ್ಞೂ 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 ಹ್ಞೂ
ಅವಳಿಗೆ ಸಾಯ್ತೀನಿ ಅಂತ ಕುಡಿಬೇಕಾಗಿದ್ದಲ್ಲ, ಆ ಬೇಜಾರಿಗೆ ಕುಡ್ದಿದ್ದು.
ಹ್ಞೂ ಹ್ಞೂ
ಕುಡಿದು ಕುಡ್ದಾಕು ಅಲ್ಲಿಂದ ಸೀದಾ shivamogga ಎನ್ ಎಚ್ ಸೇರಿಸಿದ್ರು.
ಹ್ಞೂ
ಅಲ್ಲಿ ಎನ್ ಆರ್ ಪುರಕ್ಕೆ ಹೋಗಿದ್ರೋ ಗೊತ್ತಿಲ್ಲ, ಸೀದಾ ಅಲ್ಲಿ ಆ ಕಡೆನೇ shivamogga ಎನ್ ಎಚ್ ಸೇರಿಸಿದ್ರು.
ಹ್ಞೂ
ಸೇರಿಸಿ ಅಲ್ಲಿ ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಬಂದರೆ ಒಂದು ಹಾಂ ವಿಷ ಕುಡ್ದು ಇವತ್ತು ಬೆಳಿಗ್ಗೆ ಬಂದಿದ್ದು.
ಹ್ಞೂ
ಅಂದರೆ ಅವತ್ತಿದ್ದರು ಮನೆಯಿಂದ ಅದೆಲ್ಲ ಎರಡು ಕಿಡ್ನಿನೂ ಅದು ಕಳೆನಾಶಕ ಅಂದರೆ ಇದು ಪ್ಯಾರಾಕುಡ್ ಅಂತ ಪಾಯ್ಸನ್ ಬರುತ್ತೆ, ಅದು ಹೆವಿ ಪಾಯ್ಸನ್ ಅದು.
ಓಕೆ.
ಅದು ಅಂದರೆ ಎರಡು ಕಿಡ್ನಿ ಹೋಗಿತ್ತು. ಅಲ್ಲಿ ಡಾಕ್ಟ್ರಿಗೂ ನಾವು ಮಾತಾಡಿ ಅವ್ರು ಹೇಳಿದರು, ಭಾಳ ಕಷ್ಟ ಇದೆ, ಸೀರಿಯಸ್ ಇದೆ ಅಂತ.
ಹ್ಞೂ ಹ್ಞೂ
ಕಿಡ್ನಿ ಹೋಗಿ ಆಮೇಲೆ ಲಿವರು ಲಂಗ್ಸ್ ಎಲ್ಲ ಹೋಗುತ್ತೆ ಆ ಪಾಯ್ಸನ್.
ಓಕೆ.
ಆಮೇಲೆ ಅವತ್ತೇ ಯಾರು ಮನೆಯಿಂದ ನೈಟ್ ನಾವು ಹೋದ್ವಿ. ಆಮೇಲೆ ಡಾಕ್ಟ್ರ್ ಹತ್ರ ಮಾತಾಡಿದ್ವಿ, ಇದು ಕಷ್ಟ, ಎಲ್ಲೂ ಕರ್ಕೊ ಹೋದ್ರು ಬದುಕೋಕ್ಕೂ ಆಗಲ್ಲ, ಇವತ್ತು ನಾಳೆ ಬೆಳಿಗ್ಗೆ ಒಳಗಡೆ ಅಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ನೈಟ್ ನಾವು ಮಾತಾಡ್ಸ್ಕೊಂಡು ಮನೆ ರಾತ್ರಿಯೇ ಉಸಿರಾಟಕ್ಕೆ ಹೋಗಿತ್ತು, ವೆಂಟಿಲೇಟ್ರ್ ಹಾಕಿದ್ರು. ಬೆಳಿಗ್ಗೆ ಹನ್ನೊಂದು ಕಾ ಹತ್ತು ಕಾಲು ಹನ್ನೊಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಜೀವ ಹೋಯ್ತು, ಏನು ಇರಲ್ಲ.
ಹ್ಞೂ
ಆದರೆ ಗಂಡ ಗಂಡ ಅಲ್ಲಿಂದ ಇದು ಅರೆಸ್ಟ್ ಆಗ್ಯಾರಂತೆ ಗಂಡ ಮಾವ ಮತ್ತು ಅತ್ತೆ ಮತ್ತು ಅವ್ರ ಅಕ್ಕ ಶಬರಿ ಅಂತ ಯಾರೋ ಇದ್ದಾರೆ, ಅವ್ರ ಮೇಲೆ ಕೇಸ್ ಆಗಿದೆ.
ಹ್ಞೂ ಹ್ಞೂ
ಅವ್ರದ್ದು ಏನಾಯಿತೋ ಮುಂದಿನ ಗೊತ್ತಿಲ್ಲ. ಮಗು ಮಾತ್ರ ಇಲ್ಲಿ ಮಲ್ಲೇಶ್ವರದಲ್ಲೇ ಇದೆ, ಇಲ್ಲೇ ಬಂದು ದಫನ್ ಮಾಡಿ ಸುಟ್ಟಿದ್ದಷ್ಟೆ, ಇಲ್ಲಿ ತವ್ರ ಮನೆಯಲ್ಲೇ.
ಹ್ಞೂ ಹ್ಞೂ ಈ ತವ್ರ ಮನೆಯಲ್ಲೇನೆ?
ಹ್ಞೂ ತವ್
ಈ ಮಗುನೂ ಇವರು ಅವ್ರ ಮನೆಯವ್ರ ಹತ್ರನೇ ಇದೆಯಾ?
ತವ್ರ ಮನೆ ಹತ್ರ ಇದೆ, ಅವ್ರು ಕೊಡಲ್ಲ ಅವ್ರು.
ಹ್ಞೂ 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 ಏನು ಸರ್, ಏನು ವಿಷಯಕ್ಕೆ ಮನೆ ಕಡೆ ಎಲ್ಲ ಚೆನ್ನಾಗಿದ್ರು ಅಥವಾ ಹೇಗೆ?
ಅಲ್ಲ, ಇವ್ರ ಮನೆ ಕಡೆಯೂ ಚೆನ್ನಾಗಿದ್ರು, ಅವ್ರ ಮನೆ ಕಡೆಯೂ ಚೆನ್ನಾಗಿದ್ದಾರೆ, ಇವ್ರ ಕಡೆಯೂ ಕಡಿಮೆ ಇಲ್ಲ.
ಹ್ಞೂ
ಆದರೆ ಅವ್ರದ್ದೇನೋ ಫ್ಯಾಮಿಲಿ ಇದು ಕಿರಿಕಿರಿ, ಅಣ್ಣ ಅದು ಐದ್ರ ಮನೆ ಅವ್ರದ್ದು ಇವ್ರದ್ದು ಗೊತ್ತು.
ಹ್ಞೂ ಅಲ್ಲ ಅದೇ.
ಅದು ಅಲ್ಲಿ ಏನು ನಡೆದು ಯಾವ ಫ್ಯಾಮಿಲಿ ವಿಚಾರಕ್ಕಾಗಿದೆ ಗೊತ್ತಿಲ್ಲ. ಅವರೇ ಅವ್ರು ಮಾತಾಡಿ ಇವ್ರು ಮತ್ತೆ ಏನೋ ಅವ್ರ ಅತ್ತೆ ಇದೆಲ್ಲ ಭಾಳ ಕಿರಿಕಿರಿ ಅಂತ ಮಾವ ಎಲ್ಲ ಅಂತ.
ಹ್ಞೂ
ಗಂಡ ಹೊಡೆದ ಅಂತ ಒಂದು ಬೇಜಾರಿಗೆ ಕುಡ್ದ ಏನಂತ ಗೊತ್ತಾಗಲ್ಲ.
ಮುಂಚೆಯಿಂದನೂ ಅನ್ಯೋನ್ಯವಾಗಿ ಇರ್ಲಿಲ್ವಂತ ಗಂಡ ಹೆಂಡತಿ ಹೇಗೆ ಅಂದರೆ ಈಗ ಮನೆ?
ಒಂದು ವರ್ಷ ಮದುವೆ ಆಗಿ ಒಂದು ವರ್ಷ ಒಂದು ವರ್ಷ ಒಂದೂವರೆ ವರ್ಷ ಎರಡು ವರ್ಷ ಚೆನ್ನಾಗೇ ಇದ್ದರು.
ಹ್ಞೂ
ಈಗ ಎರಡೂವರೆ ವರ್ಷ ಮಗುಗೆ, ಒಂದು ಮೂರುವರೆ ವರ್ಷ ನಾಲ್ಕು ವರ್ಷ ಆಗಿದೆ ಮದುವೆ ಆಗಿ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದ್ದರು. ಅಲ್ಲಿ ಏನೇನು ನಡೆದಿದೆಯೋ ನಮಗೂ ಆಮೇಲೆ ಗೊತ್ತಾಗಿದ್ದು. ಈಗ ಮನೆಗೆಲ್ಲ ಒಂದು ಸಲ ಇದು ಹಿಂದೆ ಒಂದು ಸಲ ಕಂಪ್ಲೇಂಟ್ ಆಗಿ ಈಗ ರಾತ್ರಿ ರಾತ್ರಿ ಹೋಗಿ ಅಪ್ಪ ಅಮ್ಮ ಹೋಗಿ ಮನೆಯಿಂದ ಕರ್ಕೊಬಂದು ಸುಮಾರು ಆಗಿತ್ತು.
ಅದೇ. ಹ್ಞೂ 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 ಹ್ಞೂ
ಆಮೇಲೆ ಮೊನ್ನೆ ಸಡನ್ನಾಗಿ ಅವಳು ಸಾಯ್ಬೇಕು, ಅವಳು ಮೊನ್ನೆ ನಮ್ಮ ಹತ್ರ ಸಾಯ್ಬೇಕಂತ ಕುಡ್ದಿದ್ದಲ್ಲ, ಅವಳು ಸಿಟ್ಟಿಗೆ ಕುಡ್ದಾಳೆ.
ಹ್ಞೂ
ಅದು ಈ ವಿಷಯ ಅಂತ ಅವಳಿಗೆ ಗೊತ್ತಾಗಿಲ್ಲ.
ಹ್ಞೂ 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 ಹ್ಮ್ ಹ್ಮ್.
ಹೋಗಿ ಜೀವ ಹೋಯ್ತು ಅಷ್ಟೇ ಈಗ.
ಆ ಎಲ್ಲಿ ಇಲ್ಲಿ ತವ್ರ ಮನೆಯಲ್ಲೇ ಅಥವಾ ಗಂಡನ ಮನೆಯಲ್ಲೇ ಆಗಿದ್ದಾ ಇದು ಇನ್ಸಿಡೆಂಟು?
ಇನ್ಸಿಡೆಂಟ್ ಆಗಿದೆಲ್ಲ ಗಂಡನ ಮನೇಲಿ.
ಗಂಡನ ಮನೆಯಲ್ಲೇ. ಆಸ್ಪತ್ರೆಗೆ ಅವರು ಗಂಡನ ಮನೆಯವರು ಕರ್ಕೊಂಡು ಹೋಗಿದ್ದಾರಾ ಅಥವಾ?
ಹ್ಞೂ, ಗಂಡನ. ಹಾಂ, ಅವರೇ ಕರ್ಕೊಬಂದು ಅವರೇ ಸೇರಿಸಿರೋದು.
ಹ್ಮ್ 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 ಹ್ಮ್.
ಹ್ಞೂ.
ಏನು ವಿಷಯಕ್ಕೆ ಅಂತ ಅವ್ರೇನು ಹೇಳಿಲ್ಲ ಆಗ?
ಅಂದರೆ ಅದೇ ಅವಳೇನೋ ಸ್ವಲ್ಪ ಸ್ವಲ್ಪ ಬಾಯಿ ಬಿಟ್ಲಂತೆ ಅಕ್ಕನ ಹತ್ರ, ಮನೇಲಿ ಹಿಂಗೆ ಜಗಳ ನಡೀತಿತ್ತು, ಅತ್ತೆ ಮಾವ ಅದೇನೋ ದಾಯ್ದ್ರ ಮನೆ ಅಂತ ಐತಂತೆ, ಅವ್ರ ಮೇಲೆ ಮಾತಾಡ್ಸಿ ಇವ್ರಿಗೆ ಆಗಲ್ಲ, ಅವ್ರಿಗೆ ಯಾರೋ ಒಬ್ಬರು ಬಂದು ಮಾತಾಡಿಸ್ತಾರೆ, ಹಂಗೆ ಮಾತಾಡ್ಬಾರ್ದು ಅಂತ ಹೇಳೋಕ್ಕೂ ಆಗಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇನಕ್ಕೋ ದಿನ ಅವ್ರವ್ರ ಒಳಗಡೆ ಏನಿದೆ ನಮ್ಗೆ ಗೊತ್ತಿಲ್ಲ.
ಹ್ಮ್.
ಹಂಗಾಗಿ ಜಗಳ ನಡೀತಿತ್ತು ದಿನ ಹೀಗೆ ಅಂತ.
ಹ್ಮ್. ಹ್ಮ್.
ಏನೋ ಅವತ್ತು ಗಂಡ ಏನೋ ಹೊಡೆದ ಅಂತ ಸಿಟ್ಟಿಗೆ ಎಂತಕ್ಕೋ ಕಿರಿಕಿರಿ ಮಾಡ್ತಾರೆ ಅಂತ ಸೀದಾ ಕುಡ್ದಾಳೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಬೇರೆ ಏನಾದ್ರು ಕುಡ್ದಿದ್ರೆ ಬದುಕ್ತಿದ್ಲು, ಇದು ಹೆವಿ ಇದೆ ಕುಡ್ದ್ಲಾ,
ಹ್ಮ್. ಅಂದ್ರೆ ಅದನ್ನ ತೋಟಕ್ಕೆಲ್ಲ ಯೂಸ್ ಮಾಡಬೇಕು ಅಂತ ತಂದು ಮನೇಲಿ ಇಟ್ಟಿರೋದು ಹಾಗಾದ್ರೆ?
ಏನು ಮಾಡೋಕ್ಕಾಗಲ್ಲ. ಅದೇ ಅದೇ ಹಾಂ, ತೋಟಕ್ಕೆ ಯೂಸ್ ಮಾಡೋದೇ ಅದು. ಮಾ ಇದು ಮ ಕೀಟನಾಶಕ ಇದು ಬರುತ್ತಲ್ಲ, ಎಂಥ ವಿಷ ಮರ ಅದು ಪ್ಯಾರಾಕ್ವಿಡ್ ಇದರಲ್ಲೇ ಬರುತ್ತದು, ಕಳೆನಾಶಕ ಕಳೆನಾಶಕ ಅಂತ ಬರುತ್ತಲ್ಲ ಅದು.
ಹ್ಮ್ ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಹ್ಞೂ.
ಇದು ಇವರು ಗಂಡ ಏನು ಕೆಲಸ ಮಾಡ್ಕೊಂಡಿದ್ರು ಅವರು? ಅಂದ್ರೆ pooja?
ಗಂಡ ಜಮೀನು.
ಜಮೀನು, ಓಕೆ.
ಹಾಂ ಹಾಂ ಹಾಂ, ಎನ್ ಆರ್ ಪುರ ನಗರನ ಜಮೀನಿದೆ, ಎನ್ ಆರ್ ಪುರ ಮನೆ ಚೆನ್ನಾಗಿದೆ ಆರ್ಥಿಕವಾಗಿ.
ಮನೆ ಕಡೆ ಎಲ್ಲ ಜಮೀನು ಚೆನ್ನಾಗಿದೆ ಹಾಗಾದ್ರೆ? ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದ್ರೆ ದುರಾಸೆ ದುರಾಸೆಗೆ ಬಿದ್ದು ಹೆಣ್ಮಗಳನ್ನ ಇದು ಮಾಡಿದಾಗ ಆಯ್ತು ಹಾಗಾದ್ರೆ.
ತವ್ರ ಮನೆ ಚೆನ್ನಾಗಿದ್ದಾರೆ, ಅಲ್ಲೂ ಚೆನ್ನಾಗಿದ್ದಾರೆ. ಹಾಂ,
ದುರಾಸೆ ಹೆಚ್ಚಾಯ್ತಾ ಅಂತ.
ಅಂದರೆ
ಅಂದ್ರೆ ಅವಳು ಕಿರಿಕಿರಿ ಅದನ್ನೆಲ್ಲ ಮಾಡೋದು, ಅದು ಆಗಿರ್ಬೇಕು ಹೀಗಿರ್ಬೇಕು ಅಂತೇಳಿ.
ಹಾಂ,
ಹ್ಮ್ ಹ್ಮ್ ಹ್ಮ್. ಇದೇ ಈ ಏನಾದ್ರು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಕಿರುಕುಳ ಕೊಡ್ತಿದ್ರ ಅಂತ?
ಆಸ್ತಿ ಗೀಸ್ತಿಗೆ ಏನಿಲ್ಲ, ಅವ್ರ ಒಳಗಡೆ ಅಲ್ಲಿ ಏನು ನಡೆದಿದೆ ಮನೇಲಿ ಯಾರಿಗೂ ಗೊತ್ತಿಲ್ಲ.
ಹಾ.
ಈಗ ಅವ್ಳ ತವ್ರ ಮನೇಲಿ ಹೇಳ್ಕೊಂಡಿಲ್ಲ ಏನು.
ಹ್ಮ್ ಹ್ಮ್.
ಅವತ್ತು ಬಂದಾಗೂ ಅಷ್ಟು, ಈಗ ಸಾಯ್ಬೇಕಾದ್ರು ಏನೂ ಹೇಳ್ಕೊಂಡಿಲ್ಲ. ಲಾಸ್ಟಿಗೆ ಸ್ಟೇಟ್ಮೆಂಟ್ ಏನು ಕೊಟ್ಟಾಳೆ ಅಂತಲೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಸಾಯ್ಬೇಕಾದ್ರೆ ಪೊಲೀಸ್ನವ್ರು ಬಂದಾರೆ, ಅವಳಿಗೆ ಅಷ್ಟು ಮಾತಾಡೋಕೆ ಆಗ್ತಿರಲ್ಲ, I C ಯುಲಿ ಇಟ್ಟಾರೆ.
ಹ್ಮ್. ಹ್ಮ್.
ಅವಳು ಏನು ಹೇಳಿಕೆ ಕೊಟ್ಟಾಳೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಹ್ಮ್. ಹ್ಮ್ ಹ್ಮ್.
ಏನು ಹೇಳಿಕೆ ತಗೊಂಡು ಕೇಸ್ ದಾಖಲಿಸ್ಕೊಂಡವ್ರು ಯಾರಿಗೂ ಗೊತ್ತಿಲ್ಲ. ಅದು ಎನ್ ಆರ್ ಪುರ ಪೊಲೀಸ್ನವರಿಗೆ ಗೊತ್ತು.
ಹ್ಮ್ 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 ಹ್ಮ್. ಅಲ್ಲ ಅಂದ್ರೆ
ಏ ಯಾವುದ್ರ ಮೇಲೆ ಕೇಸ್ ಮಾಡ್ಯಾರೆ, ಯಾವ ಹೇಳಿಕೆ, ಯಾವ ಸೆಕ್ಷನ್ನು ಏನು ಅಂತ ಯಾರಿಗೂ ಗೊತ್ತಿಲ್ಲ.
ಓಕೆ, ಅದೇ ಅಂದ್ರೆ ಸುದ್ದಿ ಹೋಗ್ತಾ ಇರೋ ಪ್ರಕಾರ.
ಅಂದರೆ ಏಳು ವರ್ಷ ಆಗಲಲ್ಲ, ಅಂದರೆ ಡೌರಿ ಕೇಸೇ ಹಾಕ್ಬೋದು ಅಂತ ಮಾಡಿದ್ದೀವಿ ಅಷ್ಟೇ.
ಹಾ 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 ಹಾ.
ಏಳು ವರ್ಷ ಒಳಗೆ ಡೌರಿ ಕೇಸೇ ಹಾಕ್ಬೋದು.
ಹ್ಮ್.
ಹ್ಞೂ. ಅವ್ರೇನು ಬೇಲ್ ತಗೋ ಬರ್ತಾರೆ, ಆರಾಮಾಗಿ ಮದುವೆಯಾಗಿ ಹೋಗ್ತಾರೆ.
ನೀವು ನೀವು
ನಾವು ಫ್ರೆಂಡೇ.
ನೀವು ಹೋಗಿದ್ರಾ ಆ ಸಂದರ್ಭಕ್ಕೆ ಆಸ್ಪತ್ರೆಗೆ?
ಆಸ್ಪತ್ರೆಗೆ ಅದೇ ಹಿಂದಿನ ದಿವಸ ಹೋಗಿದ್ವಿ ನೋಡೋಣ ಅಂತ, ನಮ್ಮ ಕ್ಲಾಸ್ಮೇಟ್ ಜೊತೆಗೆ ಓದ್ದವಳಲ್ಲ, ಫ್ಯಾಮಿಲಿ ಚೆನ್ನಾಗಿತ್ತು, ಅಟ್ಯಾಚ್ಮೆಂಟ್ ಇತ್ತು ಅಂತ ಹೋಗಿ ನೋಡ್ಕೊಂಡ್ವಿ I C U ಒಳಗಡೆ.
ಹ್ಮ್. ಹ್ಮ್ ಹ್ಮ್. ಹಾ ಹಾ ಹಾ.
ಅದೇ ಲಾಸ್ಟ್, ಅವತ್ತೇ ಲಾಸ್ಟ್ ಮಾತಾಡಿದ್ದು.
pooja ಅವರು ನಿಮ್ಮ ಕ್ಲಾಸ್ಮೇಟ್, ಅಂದ್ರೆ ಜೊತೆಗೆ ಓದಿದವರು ಹಾಗಾದ್ರೆ?
ಹಾಂ, ಹೌದೌದು. ಹ್ಞೂ.
Okay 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 okay.